ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್. ನಾನಿವತ್ತು ನಿಮ್ಮನ್ನು ವೆಂಕಟೇಶ್ವರ ಟಿಪ್ ಟಾಪ್ ಬಜಾರ್ಗೆ ಕರ್ಕೊಂಬರ್ತಾ ಇದ್ದೀನಿ. It means one twenty rupees sale ಅಂತ ಕರಿತೀವಿ. ಇದು ಲೊಕೇಟ್ ಆಗಿರೋದು ಅರ್ಕಲ್ಗೋಡ್ ರಸ್ ಮೇನ್ ರೋಡ್, ಹೊಳೆನರಸೀಪುರದಲ್ಲಿ. ನೀವೇ ನೋಡ್ತಾ ಇದ್ದೀರಾ, ಡೋರ್ಗೆ ಹಾಕೋಂಥ ತೋರಣಗಳೆಲ್ಲ ತುಂಬ ಚೆನ್ನಾಗಿದೆ. ಫೆಸ್ಟಿವ್ಸ್ಗೆ, ಏನಾದರೂ ಇವೆಂಟ್ಸ್ಗೆ ವೆರೈಟೀಸ್ ಆಫ್ ತೋರಣಗಳಿದ್ದಾವೆ ತುಂಬ. ಮತ್ತು ಇಲ್ಲಿ ನೋಡಿ, ಇದಂತೂ ನನಗೆ ತುಂಬ ಇಷ್ಟ ಆಯಿತು, ಏನೋ ಒಂಥರ ಚೆನ್ನಾಗಿದೆ. ನೆಕ್ಸ್ಟ್ ನೀವು ಇಲ್ಲಿ ಎಲ್ಲ ನೋಡ್ತಾ ಇದ್ದೀರಾ, ಬಾತ್ ಬ್ರಷಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಟ್ವೆಲ್ ಪೀಸಸ್ ಇದೆ ಬಾತ್ ಬ್ರಷ್ಷು. ಅದು ನಿಮಗೆ ಓನ್ಲಿ ಒನ್ ಟ್ವೆಂಟಿ ರುಪೀಸ್ಗೆ ಸಿಗ್ತಾ ಇದೆ. ಇನ್ನು ವಾಟರ್ ಬಾಟಲ್ಸ್ ವಾಟರ್ ಬಾಟಲ್ಸ್ ನಿಮಗೆ ಕೋಂಬೋ ಆಫರಲ್ಲಿ ಸಿಗುತ್ತೆ. ಆಯಿಲ್ ಪ್ಯಾನ್ ಕೂಡ ಇದೆ, ವಾಟರ್ ಬಾಟಲ್ಸ್ ಇದೆ. ನೆಕ್ಸ್ಟ್ ನಿಮಗೆ ಮೇಲ್ಗಡೆ ನೋಡ್ತಾ ಇದೆ ಬ್ಯಾಗ್ಗಳು, ಲಗ್ಗೇಜ್ ಬ್ಯಾಗ್ಗಳಂತೂ ತುಂಬ ಚೆನ್ನಾಗಿದೆ. ಅದು ಅವರು ಒನ್ ಟ್ವೆಂಟಿ ರುಪೀಸ್ಗೆ ಅಷ್ಟು ಚೆನ್ನಾಗಿರೋ ಕ್ವಾಲಿಟಿನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ನಮಗೆ. ಮತ್ತು ಇಲ್ಲಿ ನೋಡಿ ಮ್ಯಾಟ್ ಮ್ಯಾಟ್ ಬಂದು ನಿಮಗೆ ಒನ್ ಟ್ವೆಂಟಿ ರುಪೀಸ್ಗೆ ಟೂ ಪೀಸಸ್ ಅವೈಲಬಲ್ ಇರುತ್ತೆ. ಇದನ್ನು ಅಷ್ಟೇ ಕ್ವಾಲಿಟಿ ವೈಸ್ ನೋ ಕಾಂಪ್ರಮೈಸ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ತರಕಾರಿ ಕಟ್ ಮಾಡಲಿಕ್ಕೆ ಮಣೆ, ಮತ್ತು ಇದು ಸಾಕ್ಸ್ ಬಂದು ಟೈಲ್ಸ್ ಮನೆಗಳಲ್ಲಿ ಯೂಸ್ ಮಾಡಿ, ಮನೆ ಒಳಗಡೆ ಎಕ್ಸ್ಪೆಷಲಿ ಮನೆ ಒಳಗಡೆ ಯೂಸ್ ಮಾಡೋಂಥ ಸಾಕ್ಸು ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ವಾಟರ್ ಬಾಟಲ್ಸ್ ಎಲ್ಲ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಮಗ್, ಕಾಫಿ ಮಗ್ಸ್ ಕೂಡ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದ್ದಾವೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಕಿಡ್ಸಿಗೆ ಆಟ ಆಡೋಕ್ಕೆ ಆಟ ಆಡೋಕ್ಕಂತನೂ ತುಂಬ ವಸ್ತುಗಳಿದ್ದಾವೆ. ಮತ್ತು ಮಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಇದು ನೋಡಿ ಕರ್ಟನ್ಸ್, ಡೋರ್ ಕರ್ಟನ್ಸ್ ಕೂಡ ತುಂಬ ಚೆನ್ನಾಗಿದೆ. ಒನ್ ಟ್ವೆಂಟಿ ರುಪೀಸ್ಗೆ ವೆರೈಟೀಸ್ ಆಫ್ ಕರ್ಟನ್ಸ್ ಇದೆ. ಸ್ಯಾಂಡಲ್ಸ್ ಕೂಡ ಅವೈಲಬಲ್ ಇದೆ. ಬಟ್ ಸ್ಯಾಂಡಲ್ಸು ಫ ಜಸ್ಟ್ ಒನ್ ಟ್ವೆಂಟಿ ರುಪೀಸ್ ಆಗಿರೋದ್ರಿಂದ ನಾವು ರೆಫ್ಯೂಸ್ ಎಲ್ಲ ಮಾಡ್ಬೋದು. ಪ್ರತಿಯೊಂದನ್ನು ಕೂಡ ಅವೈಲಬಲ್ ಇದೆ ಈ ಸೇಲಲ್ಲಿ ಅಂತ ಹೇಳ್ಬೋದು. ಒಂದು ಸರಿ ವಿಸಿಟ್ ಮಾಡಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮನೆಗೆ ಬೇಕಾಗಿರೋ ಒಂದು ಪಿನ್ನಿಂದ ಹಿಡಿದು ಪ್ರತಿಯೊಂದೂ ಅವೈಲಬಲ್ ಇದೆ ಇಲ್ಲಿ. ನೋಡಿ, ಬಕೆಟ್ಸ್ ಆಗಿರ್ಬೋದು, ಟಬ್ಸ್ಗಳಾಗಿರ್ಬೋದು, ಚೇರ್ಗಳಾಗಿರ್ಬೋದು, ಪಾಟ್ಗಳು, ಮನೆ ಸುತ್ತ ಗಿಡಗಳನ್ನ ಹಾಕಲಿಕ್ಕೆ ಪಾಟ್ಗಳು ಕೂಡ ಇದ್ದಾವೆ. ಹ್ಯಾಂಗಿಂಗ್ ಪಾಟ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಕೂಡ ಇದೆ. ಕಿಚನ್ ಡೆಕೋರ್ ಮಾಡೋಕ್ಕೆ ಕೂಡ ಕಂಟೈನರ್ಗಳು ಕೂಡ ಇದ್ದಾವೆ ಇಲ್ಲಿ. ಅವೂ ತುಂಬ ಚೆನ್ನಾಗಿದೆ. ಮತ್ತು ಪಾತ್ರೆಗಳೆಲ್ಲ ತುಂಬ ಚೆನ್ನಾಗಿದೆ. ಇದರಲ್ಲಿ ಫುಡ್ ಕಂಟೈನರ್ಸ್ ಇದೆ ನೋಡಿ, ಇಲ್ಲಿದೆಯಲ್ಲ ಲಂಚ್ ಬಾಕ್ಸು, ಇದು ಒನ್ ಟ್ವೆಂಟಿ ರುಪೀಸ್ಗೆ ಫೋರ್ ಪೀಸಸ್ಸು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿದ್ವಿ, ನೀವು ಒಂದು ಸರಿ ವಿಸಿಟ್ ಮಾಡಿ ನೋಡಿ. ಈ ಬಾಕ್ಸ್ ಕೂಡ ತುಂಬ ಕ್ವಾಲಿಟಿ ಇದೆ, ಚೆನ್ನಾಗಿದೆ.
ಈ ಥರ ಸಣ್ಣ ಪುಟ್ಟ ಥಿಂಗ್ಸ್ ಇದೆಯಲ್ಲ, ಅದೆಲ್ಲ ಏನಂತಂದರೆ ಸಿಂಗಲ್ ಪೀಸಸ್ ಇರಲ್ಲ, ಅದ್ರ ಜೊತೆ ಕಾಂಬೋ ಬೇರೆ ಏನಾದರೂ ಇರುತ್ತೆ. ಅದನ್ನು ನೋಡಿ ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಈ ಸೇಲಲ್ಲಿ ಪ್ರತಿಯೊಂದು ಅವೈಲಬಲ್ ಇದೆ ಫ್ರೆಂಡ್ಸ್. ಇದು ಕಾಫಿ ಗ್ಲಾಸಸ್ ಇದೆಯಲ್ಲ ನೋಡಿ, ಇದು ಒನ್ ಟ್ವೆಂಟಿ ರುಪೀಸ್ಗೆ ಸಿಕ್ಸ್ ಪೀಸಸ್ ಇದೆ. ಗಿಫ್ಟ್ಸ್ಗಳು ಕೂಡ ಅವೈಲಬಲ್ ಇದೆ ಇಲ್ಲಿ. ಗಿಫ್ಟ್ಸ್ಗಳಂತೂ ಅಮೇಝಿಂಗ್ ಆಗಿದ್ದಾವೆ. ನಾವು ಔಟ್ಸೈಡು ಕಾಸ್ಟ್ಲಿ ಅಷ್ಟೊಂದೆಲ್ಲ ಕೊಟ್ಟು ಪರ್ಚೇಸ್ ಮಾಡೋದ್ರ ಬದಲು ಇಲ್ಲೊಂದು ಸರಿ ಬಂದು ವಿಸಿಟ್ ಮಾಡ್ಬೋದು. ಫ್ರೇಮ್ಗಳಂತೂ ತುಂಬ ಚೆನ್ನಾಗಿದೆ. ಈ ನೈಫು ಮತ್ತು ಸೀಸರ್ ಇದೆಲ್ಲ ಕೊಂಬೋ ಆಫರಲ್ಲಿದೆ, ನೋಡ್ತಾ ಇದ್ದೀರಲ್ಲ ನೀವೇನೇ. ಈ ಮ್ಯಾಟ್ಸ್ ಕೂಡ ಅಷ್ಟೇ. ಈ ಈ ಬೌಲ್ ಬಂದು ನನಗೆ ತುಂಬ ಇಷ್ಟ ಆಯಿತು. ಡೈನಿಂಗ್ ಟೇಬಲ್ ಮೇಲೆ ಫ್ರೂಟ್ಸು ಅಥವಾ ಏನಾದರೂ ವೆಜಿಟೇಬಲ್ಸ್ ಅಂಥದ್ದು ಏನಾದರೂ ಸ್ಟೋರ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನಾನಂತೂ ಇಲ್ಲಿಗೆ ಬಂದಾಗೆಲ್ಲ ಇದನ್ನು ನೋಡ್ತೀನಿ, ಇಡ್ತೀನಿ, ನೋಡ್ತೀನಿ, ಇಡ್ತೀನಿ. ನನಗಂತೂ ಇದು ತುಂಬ ಇಷ್ಟ ಆಗಿದೆ. ನೋಡಿ ನೀವೇ ಫ್ಲಾಸ್ಕ್ಗಳು ನೋಡಿ, ಫ್ಲಾಸ್ಕ್ಗಳೆಲ್ಲ ತುಂಬ ಚೆನ್ನಾಗಿದೆ. ಕೆಲವೊಂದು ಕೊಂಬೋ ಆಫರಲ್ಲಿ ಕೂಡ ಇದೆ. ಇದೆಲ್ಲ ನೋಡಿ ಮನೆಗೆ ಡೆಕೋರೇಷನ್ ಮಾಡಿ ಮಾಡ್ಬೋದು. ಈ ಥರ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ಸರಿ ವಿಸಿಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ ಲೀಫ್ ಇದೆಯಲ್ಲ, ಈ ಲೀಫ್ ಎಲ್ಲ ತುಂಬ ಚೆನ್ನಾಗಿದೆ.
ನೈಟೇ ನೈಟೇ ಹೇಳೋದು ನಾಳೆ ಇರೋದಿಲ್ಲ ದೀಪಕ್ ನಾನು.
ಹಾಗೆ ಕೂಡ ಇಲ್ಲಿ ಸಣ್ಣ ಸಣ್ಣ ಪುಟ್ಟ ಡಾಲ್ಸ್ಗಳು ಕೂಡ ಇದ್ದಾವೆ. ಡಾಲ್ಸ್ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದಾಗಿತ್ತು ನನ್ನ ಇವತ್ತಿನ video. Please like, share, comment ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.